Hello friends, Pakashala with N P ಎಸ್ಗೆ ಸ್ವಾಗತ. ಈಗ ಅವರೆಕಾಳು ಸೀಸನ್ ಅಲ್ಲ, ಅದಕ್ಕೋಸ್ಕರ ಅವರೆಕಾಳ್ದು ವಡೆ ಮಾಡ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ಒಂದು ಮೂರು ಕಟ್ ಮಾಡಿ ಹಾಕೊಂಡಿದ್ದೀನಿ. ಮತ್ತೆ ಒಂದು ಇಂಚ್ ಒಂದು ಸ್ವಲ್ಪ ಶುಂಠಿ ಹಾಕೊಂಡಿದ್ದೀನಿ. ಇಲ್ಲಿಗೆ ಕೊತ್ತಂಬರಿ ಸೊಪ್ಪು, ಮತ್ತೆ ಸ್ವಲ್ಪ ಒಂದು ಸ್ಪೂನಷ್ಟು ಕಾಯಿ ತುರಿ ತುರಿದಿಟ್ಕೊಂಡಿರ್ತೀನಿ ನಾನು, ಕಾಯಿ ತುರಿ ಹಾಕ್ತಾ ಇದ್ದೀನಿ. ಮತ್ತೆ ಜೀರಿಗೆ, ಇದನ್ನ ತರಿ ತರಿ ಫಸ್ಟ್ ರುಬ್ಕೋತೀನಿ. ಇದು ತರಿ ತರಿ ಮಾಡಿದ್ದೀನಿ. ಇವಾಗ ಇಲ್ಲಿಗೆ ಒಂದು ಚಿಕ್ಕ ಲೋಟದಲ್ಲಿ ಮಾಡ್ತಾ ಇದ್ದೀನಿ ನಾನು. ಅವರೆಕಾಯಿ ಹಾಕೋತಾ ಇದ್ದೀನಿ. ಇದನ್ನು ಅಷ್ಟೇ ತರಿ ತರಿಯಾಗಿ ಒಂದು ರೌಂಡ್ ರೌಂಡ್ಕೋತೀನಿ. ನೋಡಿ ಇಷ್ಟೇ, ಒಂದು ಸ್ವಲ್ಪ ತರಿ ತರಿಯಾಗಿದ್ರೆ ಸಾಕು. ರುಚಿಗೆ ಉಪ್ಪು, ಸ್ವಲ್ಪ ಹಿಂಗು, ಈರುಳ್ಳಿ, ಆ ಏನಾದ್ರು ಮನೆಯಲ್ಲಿ ಅದು ಸಬ್ಸಿಗೆ ಸೊಪ್ಪಿದ್ರೆ ಸಬ್ಸಿಗೆ ಸೊಪ್ಪು ಹಾಕಿ, ನನ್ನ ಹತ್ರ ಇತ್ತು, ಇಲ್ಲ ಅಂತಂದ್ರೆ ಇಲ್ಲ, ಆಪ್ಷನಲ್, ಬೇಕು ಅಂದ್ರೆ ಹಾಕಿ, ವಡೆಗೆ ಹಾಕ್ತೀವಲ್ಲ ಹಾಗೆ. ಮತ್ತೆ ಇದಕ್ಕೆ ಕೋಟಿಂಗ್ಗೆ ಅಂತೇಳಿ ಒಂದ್ ಸ್ವಲ್ಪ ಸ್ವಲ್ಪ ಅರ್ಧ ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕೋತಾ ಇದ್ದೀನಿ. ಮತ್ತೆ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ, ಎಣ್ಣೆ ಹಾಕೋತೀನಿ, ಅದು ಕ್ರಿಸ್ಪಿ ಬರುತ್ತೆ, ಅದಕ್ಕೋಸ್ಕರ ಅಷ್ಟೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಉಪ್ಪು ಅಕ್ಕಿ ಹಿಟ್ಟು ಎಲ್ಲ. ಆಮೇಲೆ ಚಿಕ್ಕ ಚಿಕ್ಕ ಉಂಡೆಗಳು ಮಾಡಿ ಎಣ್ಣೆಗೆ ಹಾಕಿ. ಅದೇ ಥರ ಎಲ್ಲನೂ ಎಣ್ಣೆಗೆ ಹಾಕೊಳ್ಳಿ.